ಹಲೋ, ನಮಸ್ತೆ, welcome back to my YouTube channel. ಸ್ನೇಹಿತರೆ, ಭುವನಗಿರಿಯ ಮಾನೆಪಲ್ಲಿ ಬೆಟ್ಟದ ಮೇಲಿರುವ ಈ ದೇವಾಲಯವು ಯಾದಾದ್ರಿ ತಿರುಮಲ ದೇವಸ್ಥಾನವೆಂದೇ ಖ್ಯಾತಿ ಪಡೆದಿದೆ. ವಾಸ್ತುಶಿಲ್ಪದ ವೈಭವದ ಕೇಂದ್ರ ಬಿಂದುವಾಗಿ ವೇಗವಾಗಿ ಬದಲಾಗುತ್ತಿದೆ. ಮಾನೆಪಲ್ಲಿ ಕುಟುಂಬದ ಒಡೆತನದ ಇಪ್ಪತ್ತೆರಡು ಎಕರೆ ವಿಸ್ತಾರವಾದ ಭೂಮಿಯಲ್ಲಿ ನೆಲೆಗೊಂಡಿರುವ ಈ ಹೊಸ ದೇವಾಲಯವು ದಕ್ಷಿಣ ಭಾರತದ ಅತಿ ದೊಡ್ಡ ಬಾಲಾಜಿ ದೇವಾಲಯಗಳಲ್ಲಿ ಒಂದಾಗಿದೆ. ಸ್ವರ್ಣಗಿರಿ ದೇವಸ್ಥಾನವು ಭಾರತದ ತೆಲಂಗಾಣ ರಾಜ್ಯದ ಭುವನಗಿರಿ ಜಿಲ್ಲೆಯಲ್ಲಿರುವ ವೆಂಕಟೇಶ್ವರನಿಗೆ ಅರ್ಪಿತವಾದ ಹಿಂದು ದೇವಾಲಯವಾಗಿದೆ. ಈ ದೇವಾಲಯವು ಬೆಟ್ಟದ ತುದಿಯಲ್ಲಿದೆ ಮತ್ತು ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ಮತ್ತು ಸುಂದರವಾದ ಬಾಲಾಜಿ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯವನ್ನು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ನಾಲ್ಕು ಕಡೆಗಳಲ್ಲಿ ನಾಲ್ಕು ರಾಜಗೋಪುರಗಳನ್ನು ಹೊಂದಿದೆ. ಗರ್ಭಗೃಹದ ಒಳಗೆ ತೆಲಂಗಾಣದಲ್ಲೇ ಅತಿ ದೊಡ್ಡದಾಗಿದೆ ಎಂದು ಹೇಳಲಾಗುವ ಭಗವಾನ್ ಶ್ರೀ ವೆಂಕಟೇಶ್ವರನ ಹನ್ನೆರಡು ಅಡಿ ಎತ್ತರದ ಭವ್ಯವಾದ ಪ್ರತಿಮೆ ಇದೆ. ಈ ದೇವಾಲಯದಲ್ಲಿ ಜಲನಾರಾಯಣ ಸ್ವಾಮಿ ಸನ್ನಿಧಿ ಇದೆ. ಇದು ನೀರಿನಿಂದ ತುಂಬಿದ ಗರ್ಭಗುಡಿಯಾಗಿದ್ದು, ಸಂಜೆ ದೀಪಗಳಿಂದ ಬೆಳಗುವುದರಿಂದ ಇದು ಪ್ರವಾಸಿಗರಿಗೆ ದೃಶ್ಯ ಆನಂದವನ್ನು ನೀಡುತ್ತದೆ. ಇಷ್ಟೇ ಅಲ್ಲದೆ ಶ್ರೀವಾರಿ ಪಾದಪೀಠ, ಲಕ್ಷ್ಮೀ ನರಸಿಂಹ ಮಂಟಪ, ಗರುಡಾಳ್ವರ ಸ್ತಂಭಂ, ಕಾರ್ಯಸಿದ್ಧಿ ಹನುಮಾನ್ ಸನ್ನಿಧಿ, ಗರುಡ ಮಂಟಪ ಮತ್ತು ಗಣೇಶ ದೇವಾಲಯವಿದೆ. ಈ ದೇವಾಲಯದ ಮುಖ್ಯ ದೇವರು ಹನ್ನೆರಡು ಅಡಿ ಎತ್ತರದ ವೆಂಕಟೇಶ್ವರನ ಪ್ರತಿಮೆಯನ್ನು ಕಪ್ಪು ಗ್ರಾನೈಟ್ನಿಂದ ಮಾಡಲಾಗಿದ್ದು, ಚಿನ್ನ ಮತ್ತು ಬೆಳ್ಳಿಯಿಂದ ಅಲಂಕರಿಸಲಾಗಿದೆ. ಈ ದೇವಾಲಯದಲ್ಲಿರುವ ಹನುಮನ್ನ ಏಕಶಿಲಾ ಪ್ರತಿಮೆಯ ಬಗ್ಗೆ ತಿಳಿಯೋಣ. ನಲವತ್ತು ಅಡಿಗಳಷ್ಟು ಎತ್ತರದ ಹನುಮನ್ನ ಏಕಶಿಲೆಯ ಪ್ರತಿಮೆಯನ್ನು ಹೊಂದಿರುವ ನೂರ ಇಪ್ಪತ್ತು ಅಡಿಗಳಷ್ಟು ಎತ್ತರದ ಹನುಮನ್ ಮಂಟಪ ಮತ್ತು ಸುಮಾರು ಒಂದೂವರೆ ಟನ್ ತೂಕದ ಬೃಹತ್ ಕಂಚಿನ ಗಂಟೆ ಸೇರಿವೆ. ಇದು ಭಾರತದಲ್ಲೇ ಎರಡನೇ ಅತಿ ದೊಡ್ಡ ಕಂಚಿನ ಗಂಟೆಯಾಗಿದೆ. ಸ್ವರ್ಣಗಿರಿ ದೇವಸ್ಥಾನವು ವರ್ಷವಿಡೀ ಅನೇಕ ಹಬ್ಬಗಳನ್ನು ಆಚರಿಸುತ್ತದೆ. ಮಾರ್ಚ್ ಅಥವಾ ಏಪ್ರಿಲ್ನಲ್ಲಿ ಆಚರಿಸಲಾಗುವ ಬ್ರಹ್ಮೋತ್ಸವವು ಪ್ರಮುಖ ಹಬ್ಬವಾಗಿದೆ. ಬ್ರಹ್ಮೋತ್ಸವವು ಹತ್ತು ದಿನಗಳ ಉತ್ಸವ. ಇತರ ಪ್ರಮುಖ ಹಬ್ಬಗಳೆಂದರೆ ವೈಕುಂಠ ಏಕಾದಶಿ, ಕೃಷ್ಣ ಜನ್ಮಾಷ್ಟಮಿ ಮತ್ತು ದೀಪಾವಳಿ.
ಸ್ವರ್ಣಗಿರಿ ದೇವಾಲಯವು ಭಕ್ತರಿಗೆ ವಸತಿ, ಆಹಾರ ಮತ್ತು ಸಾರಿಗೆ ಸೇರಿದಂತೆ ವಿವಿಧ ಸೌಲಭ್ಯಗಳನ್ನು ಒದಗಿಸುತ್ತದೆ. ಈ ದೇವಾಲಯವು ಅನೇಕ ಅತಿಥಿ ಗೃಹಗಳನ್ನು, ಅನೇಕ ರೆಸ್ಟೋರೆಂಟ್ಗಳನ್ನು ಹೊಂದಿದೆ. ಇದು ಭಕ್ತರಿಗೆ ಆಹಾರವನ್ನು ಒದಗಿಸುತ್ತದೆ. ದೇವಸ್ಥಾನವು ರಸ್ತೆ ಮತ್ತು ರೈಲಿನ ಮೂಲಕ ಉತ್ತಮ ಸಂಪರ್ಕವನ್ನು ಹೊಂದಿದೆ. ಹತ್ತಿರದ ರೈಲು ನಿಲ್ದಾಣವೆಂದರೆ ಭುವನಗಿರಿ ರೈಲು ನಿಲ್ದಾಣ. ಇದು ದೇವಾಲಯದಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಸಾಧ್ಯವಾದರೆ ವಾಸ್ತುಶಿಲ್ಪದ ವೈಭವದ ಕೇಂದ್ರ ಬಿಂದುವಾಗಿ ವೇಗವಾಗಿ ಬದಲಾಗುತ್ತಿರುವ ಸ್ವರ್ಣಗಿರಿ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿ ವೆಂಕಟೇಶ್ವರ ಸ್ವಾಮಿ ದೇವರ ಆಶೀರ್ವಾದವನ್ನು ಪಡೆಯಿರಿ.
If you like the video, please click on the like button, write a comment, and subscribe to my channel.